ಚಿತ್ರದುರ್ಗದ ಹೊಸದುರ್ಗ ಪಟ್ಟಣದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. 5 ವರ್ಷ ನಮ್ಮ ತಂದೆಯೇ ಸಿಎಂ ಎನ್ನುವಂಥ ಯತೀಂದ್ರ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಜೊತೆಗೆ ಈ ಕಾಂಗ್ರೆಸ್ಗೆ ಹಿಂದುಳಿದವರ ಮತ ಬೇಕು, ಆದರೆ ಅಭಿವೃದ್ಧಿ ಬೇಡ ಎನ್ನುವಂಥ ಆರ್ ಅಶೋಕ್ ಅವರ ಹೇಳಿಕೆಗೂ ಕೂಡ ಸಚಿವ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಅವರಿಗೆ ನಮ್ಮಷ್ಟು ದುಡ್ಡು ಕೊಟ್ಟವರು ಯಾರೂ ಇಲ್ಲ. ಎಸ್ಸಿ, ಎಸ್ಟಿ, ಜನರಲ್ ಎಲ್ಲರಿಗೂ ಕೂಡ ಇವರಿಗೂ ದುಡ್ಡು ಕೊಡ್ತಾ ಇದ್ದೇವೆ. ನಿಮಗೆ ಮಂಡಳಿ ಅಧ್ಯಕ್ಷರಿಗೆ ಸಚಿವ ಸಂಪುಟ ಸ್ಥಾನ ಮಾನ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ. ಜೊತೆಗೆ ಮೆಟ್ರೋ ಟಿಕೆಟ್ ದರ ಏರಿಕೆ ತಡೆದಿದ್ದು ಯಾರು ಎಂಬ ವಿಚಾರದ ಕುರಿತು ಕೂಡ ಮಾತನಾಡಿದ್ದಾರೆ. ಮೆಟ್ರೋ ದರ ಏರಿಸೋದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿದೆ, ಅವರೇ ಏರಿಸಬಹುದು, ವಿರೋಧವಾಗಿ ಇವರು ತಡೆ ಹಿಡಿದಿರಬಹುದು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಸ್ವಲ್ಪ ಹಿಂದೆ ಇರಿ, ಆರಾಮಾಗಿ ಹಿಂದೆ ಇರಿ. ಸ್ವಲ್ಪ ಸೈಡ್ ಬಿಡಿ. ಹಿಂದೆ ಹಿಂದೆ ಹಿಂದೆ, ಆರಾಮಾಗಿ ಆರಾಮಾಗಿ
ಅರನ ಜಡೆಯಿಂದ ಋಷಿಯ ತೊಡೆಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವ ದೇವರನು ಸ್ವರ್ಗ ತೊರೆದು ಬಾ, ಬಯಲ ಜರೆದು ಬಾ. ಸುರ ಸ್ವಪ್ನವಿದ್ದ ಪ್ರತಿಬಿಂಬ ಬಿದ್ದ ಒತ್ತುತ್ತ ಶುದ್ಧ ನೀರೇ, ಎಚ್ಚೆತ್ತು ಎದ್ದ ಆಕಾಶದ ರಸಪೂರ್ಣ ಜಂತಾರೆ ತಡೆವನೇನೆ ಅವತಾರವೆಂದೇ ಎಂದಾರೆ ತಾಯಿ. ದುಮ್ ದುಮ್ ಎಂದೆಂದು ದುಡುಕಿ ಬಾ ಬಾ ತಾಯಿ ಬಾರೆ ಬಾ, ಇಳಿದು ಬಾ, ಇಳಿದು ಬಾ.
ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇದೀಗ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪರಮ ಪೂಜ್ಯರನ್ನ, ಸದ್ಭಕ್ತರನ್ನ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಲು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ. ಹೊಸದುರ್ಗ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಲಕ್ಷ್ಮಯ್ಯ ಆರ್, ಶ್ರೀಯುತ ಲಕ್ಷ್ಮಯ್ಯ ಆರ್ ಇವರನ್ನ
ಪೂಜ್ಯರಿಗೆ ನಮಸ್ಕರಿಸುತ್ತಾ, ಓಂ ಶ್ರೀ ಚನ್ನಕೇಶವಾಯ ನಮಃ. ಓಂ ಶ್ರೀ ಭಗೀರಥಾಯ ನಮಃ. ಶ್ರೀಮದ್ ಜಗದ್ಗುರು ಚಿತ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯರಾದ ಜಗದ್ಗುರು ಶ್ರೀ ಶ್ರೀ.
ಏನು ಬೇರೆ ಇದ್ರೆ ಕೇಳಿ, ಎಲ್ಲ ಕಡೆ ಅದೇ ಹೇಳಿ ನಮಗೂ ಜನ ಕೆಲಸ ಬೇರೆ ಅಂತ ನಮಗೂ ಕೇಳ್ತಾರೆ. ನಿನ್ನೆ ಕೇಳಿದ್ರು ದಾವಣಗೆರೆಯಲ್ಲಿ, ಬೇರೆ ಕಡೆ ಕೇಳಿದ್ರು. ಅದನ್ನು ಬಿಟ್ಟು ಬೇರೆ ಅಂದರೆ ಡೆವಲಪ್ಮೆಂಟು ನಮ್ಮ ಇಲಾಖೆ ಬಗ್ಗೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತಿದ್ರೆ ಕೇಳಿ ಹೇಳ್ತೀವಿ.
ಕಾಂಗ್ರೆಸ್ ಹಿಂದುಳಿದವರ ವರ್ಗಗಳ ಮತಕ್ಕಿಂತ ಅಭಿವೃದ್ಧಿ ಬೇಡ ಅಂತ ಅನ್ಸಿದೆ ಅಂತ ಅಶೋಕ್ ಹೇಳಿದ್ದಾರೆ.
ಯಾವುದ್ರೆ
ಕಾಂಗ್ರೆಸ್
ಹಿಂದುಳಿದವ್ರ ಮತ ಬೇಕಷ್ಟೇ, ಅವ್ರ ಅಭಿವೃದ್ಧಿ ಬೇಡ.
ಮಾಡ್ತಾಯಿದ್ದೀವಿ. ನಮ್ಮಷ್ಟು ದುಡ್ಡು ಕೊಟ್ಟವ್ರು ಯಾರೂ ಇಲ್ಲ. ನಮ್ಮಷ್ಟು ಹಿಂದುಳಿದವ್ರಿಗೆ ಇರ್ಬೋದು, SC ST ಇರ್ಬೋದು, ಜನರಲ್ನವ್ರಿಗೆ ನಮ್ಮ ಆಂಜನೇಯ ಸಾಹೇಬ್ ಇದ್ದಿಂದ ಹಿಡಿದು ಇಲ್ಲಿವರೆಗೆ ನಿರಂತರವಾಗಿ ಕೊಡ್ತಾನೆ ಇದ್ದೀವಿ. ಸೊ ಅವ್ರ ಆರೋಪ ಅಷ್ಟೇ ಇರೋದು.
ಸರ್ಕಾರದಲ್ಲಿ ಕಾಸಿಲ್ಲ ಅಂದ್ರೂ ಕೂಡ ನಿಗಮ ಮಂಡಳಿ ಅಧ್ಯಕ್ಷರಿಗೆ ಸಚಿವ ಸ್ಥಾನಮಾನ ಬೇಕಿತ್ತು ಅಂತ ವಿಜೇಂದ್ರ ಹೇಳಿದ್ದಾರೆ.
ಅದು ಅವ್ರ ಕಾಲ್ನಾಗ ಮಾಡಿದ್ರೆ ನಾವು ಮಾಡಿದ್ದಾರೆ. ಅವ್ರ ಕಾಲಿನಲ್ಲೇ ಅದು ಇತ್ತು, ಈಗೂ ಇದೆ, ಮುಂದೆ ಕೂಡ ಇದ್ದೇ ಇರ್ತಾರೆ ಅದ್ರಲ್ಲಿ.
ಕಾಂಗ್ರೆಸ್ ಸರ್ಕಾರ ಸದ್ಯ ಖಾಲಿ ಟ್ರಂಕ್ ಸರ್ಕಾರ ಆಗಿದೆ ಅಂತ ಪ್ರತಿಭಟನೆ ಮಾಡಿದ್ದಾರೆ ಸರ್.
ಇಲ್ಲ, ಖಾಲಿ ಅವ್ರು ಹೇಳ್ತಾರೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ, ನೀರಾವರಿ ಇರ್ಬೋದು, PW ಇರ್ಬೋದು, ಶಿಕ್ಷಣ ಇರ್ಬೋದು, ಕೊಡ್ತಾಯಿದ್ದೀವಿ ದುಡ್ಡು. ಸೊ ಅವ್ರು ಆರೋಪ ಮಾತ್ರ ಮಾಡೇ ಮಾಡ್ತಾರೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ. ಅದು ಅವ್ರಿಗೆ ಒಂಥರ ರೂಢಿ ಆಗಿಬಿಟ್ಟಿದೆ.
ಸಿಎಂ ಅವ್ರು ಏನ್ ಹೇಳ್ಬೇಕು ಅದನ್ನ ಅವ್ರ ಮಗನ ಕಡೆಯಿಂದ ಹೇಳಿಸ್ತೀರ ಅಂತ ಪ್ರತಾಪ್ ಸಿಂಹ ಹೇಳಿದ್ರು.
ಅವ್ರೇನು ಹೇಳಿದಾರೆ? ಏನು ಹೇಳಿ
5 ವರ್ಷ ಮುಖ್ಯಮಂತ್ರಿ ಹೈಕಮಾಂಡ್ ಅವ್ರು ಗ್ರೀನ್.
5 ವರ್ಷ ನಮ್ಮ ತಂದೆಯವರೇ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ರು ಸರ್.
ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಈಗ ಅಲ್ಲ, ಅವ್ರವ್ರು CM ಆಗ್ಬೇಕಂತ ಭಾಳ ಚೆನ್ನಾಗಿ ಹೇಳ್ತಿರ್ತಾರೆ, ನಮ್ಮ ಮುಖಂಡ್ರು ಆಗಬೇಕು, ನಮ್ಮ ಮುಖಂಡ್ರು. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಪಕ್ಷದ ನಿರ್ಧಾರ ಪಕ್ಷದ ನಿರ್ಧಾರ ಇದ್ದೇ ಇರ್ತದೆ.
ಸರ್, ಈಗ
ಈಗ DKಶಿ ಅವ್ರು ಮಾತಾಡಿದಾರೆ ಸರ್, ನಾವೇನು ಕದ್ದು ಮುಚ್ಚಿ ಮಾತಾಡಿಲ್ಲ, ಯಾರೇನು ಗೊಂದಲ ಮಾಡ್ಕೊಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾರೆ.
ಸೊ ಅದು ಅವ್ರ ಮಟ್ಟದಲ್ಲಿದೆ, ನಮ್ಮ ಮಟ್ಟದಲ್ಲಿಲ್ಲ. CM ಅವರು ಹೈಕಮಾಂಡ್ ಅವ್ರ ಮಟ್ಟದಲ್ಲಿದೆ. ಅವ್ರ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ. Okay
DCM ಇವತ್ತು ದೆಹಲಿ ವಿಸಿಟ್ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ಕಷ್ಟ ಸುಖ ಹಂಚ್ಕೊಂತೀನಿ ಹೈಕಮಾಂಡ್ ಜೊತೆ ಅಂತ ಹೇಳಿದ್ದಾರೆ.
ಡೆಲ್ಲಿಗೆ ಹೋಗೋದು ಎಲ್ಲರೂ ಅದಕ್ಕೆ, ನಾವು ಹೋಗೋದು ಅದಕ್ಕೆ. ನಮ್ಮ ಕಷ್ಟ ಸುಖ ಹಚ್ಕೋತೀವಿ. ಯಾರ್ಯಾರ ಸಮಸ್ಯೆ ಇದೆ ಅದನ್ನು ಹಂಚ್ಕೊಳ್ಳಿಕ್ಕೆ ಇವ್ರದ್ದು ಹೈಕಮಾಂಡ್ ಅದೇ ನಮ್ಮದು ದೇವಸ್ಥಾನ. ಸೊ ಅಲ್ಲಿ ಹೋಗಿ ನಮ್ಮ ಸಮಸ್ಯೆಗಳನ್ನ ಹೇಳ್ತೀವಿ, ಅವ್ರು ಹೇಳಿರ್ಬೋದು, ನಾವು ಹೇಳ್ತೀವಿ.
ಸರ್, ಈಗ ಮೆಟ್ರೋ ಟಿಕೆಟ್ ದರ ಕಡೆ ಏರಿಕೆ ಏನಾಗ್ತಿತ್ತು ಅದನ್ನು ತಡೆ ಹಿಡಿದಿದ್ದು ಯಾರು ಸರ್? ಹೈಕಮಾಂಡ್ ನಿಮ್ಮ ಕಾಂಗ್ರೆಸ್ನವ್ರು ಹೇಳ್ತಾರೆ ನಾವು ಅಂತ, BJP ಅವ್ರು ಹೇಳ್ತಾರೆ ತೇಜಸ್ವಿ ಸೂರ್ಯ ನಾವು ತಡೆ ಹಿಡಿದಿದ್ದೀವಿ ಅಂತ.
ಏನು ತಡೆ ಹಿಡಿದಿದ್ದಾರೆ?
ದರ ಏರಿಕೆ ಮೆಟ್ರೋದು.
ದರ ಏರಿಕೆ ಮೆಟ್ರೋ ಟಿಕೆಟ್ ದರ.
ಅದು ಏರ್ಸೋದು ಬಿಡೋದು ಕೇಂದ್ರ ಸರ್ಕಾರ, ನಮ್ಮ ಹಂತಲ್ಲಿಲ್ಲ. ಸೊ ಅವರೇ ಏರಿಸಿರ್ಬೋದು, ವಿರೋಧ ಆಗಂತಲೇ ಅವ್ರು ತಡೆದಿರ್ಬೋದು ಕೇಂದ್ರ ಸರ್ಕಾರ. ನಮ್ಮ ವ್ಯಾಪ್ತಿಗೆ ಬರೋಲ್ಲ. ನೀನು ಬಹುಶಃ ಪಬ್ಲಿಕ್ TV ನೋಡಿರ್ಬೋದು, ಯಾರಾದ್ರೂ ಪಬ್ಲಿಕ್ TV ಅವ್ರ ಹತ್ರಾಗ ನಿಮ್ಮವ್ರು ಹೇಳಿದಾರಲ್ಲ, ಸಾಕಲ್ಲ ಅದೇ ಉತ್ತರ, ಮತ್ತೇನು ಹೇಳ್ಬೇಕೀಗ?
ನಿನ್ನೆ ಅವರು ಹೇಳಿದ್ದಾರೆ ಸ್ಪಷ್ಟವಾಗಿ, ಹೇಳೋರನ್ನ ಬೈದಿದ್ದಾರೆ. ಇದು ಕೇಂದ್ರ ಸರ್ಕಾರ ಮಾಡಿದೆ, ರಾಜ್ಯ ಸರ್ಕಾರ ಏನು ಸಂಬಳ ಕೇಳಿದ್ದಾರೆ, ಅದು ನಿಜ, ಅದರಲ್ಲಿ ಪ್ರಶ್ನೆ ಇಲ್ಲ. ಓಕೆ ಹೇಳಿ.
ಸರ್, ಈಗ ಭದ್ರಾ ನೀರು ವಿಚಾರವಾಗಿ ತಾಲೂಕುಗಳು ಬಂದ್ ಮಾಡ್ತಾ ಇದ್ದಾರೆ, ಕೆರೆಗಳಿಗೆ ನೀರು ಹರಿಸ್ಬೇಕು ಅಂತ. ಸರ್ಕಾರ ಕೂಡ ಈಗಿನ ಬಜೆಟ್ ಅಲ್ಲಿ ಇಷ್ಟು ಹಣವನ್ನು ಮೀಸಲಿಡಬೇಕಂತ ರೈತರು ಒತ್ತಾಯ ಮಾಡ್ತಾರೆ.
ಮಾಡ್ತಾರೆ. ಅದಕ್ಕೆ ಅವಕಾಶವಿದ್ದಾಗ, ಅಂದರೆ ಅದಕ್ಕೆ ಡಿಮಾಂಡ್ ಇದ್ದಾಗ ಕೊಟ್ಟೆ ಕೊಡ್ತೀವಿ. ಒಂದೇ ಸರಿ ತೆಗೆದು ಇಡೋದಿಲ್ಲ, ಯಾಕಂದರೆ 5-10 ವರ್ಷ ಬೇಕು ಒಂದು ಪ್ರಾಜೆಕ್ಟ್ ಮುಗಿಲಿಕ್ಕೆ. ಆ ವರ್ಷಕ್ಕೆ ಅನುಗುಣವಾಗಿ ನಾವು ದುಡ್ಡನ್ನು ಕೊಡ್ತೀವಿ.
ಪರಿಷತ್ತಿನ ನಾಯಕರು ಅವರು ತುಂಬಾ ಸರಳರಿದ್ದಾರೆ, ಫೇಸ್ ವ್ಯಾಲ್ಯೂ ಇದೆ, ಚರಿತ್ರೆ ಇದೆ, ಎಲ್ಲ ಜನಾಂಗವನ್ನ ಪ್ರೀತಿಸುವಂತ ಹೃದಯ ಇದೆ. ಸಾಹುಕಾರಿಕೆ ಜೊತೆಗೆ ಹೃದಯ ಶ್ರೀಮಂತಿಕೆ ಬಹಳ ಮುಖ್ಯ. ಅದೆಲ್ಲದೂ ಕೂಡ ಹೊಂದಿರತಕ್ಕಂಥ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ದೊಡ್ಡ ಒಂದು ನಮಗೆ ಶಕ್ತಿ ಅಂತಂದೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಹಿಂದ ವರ್ಗಗಳ ಒಂದು ಕಣ್ಣಾಗಿರುವ ಅವರು ಇವತ್ತು ಮುಂದೆ ಈ ಸಮುದಾಯಗಳನ್ನು ಜಾಗೃತಿಗೊಳಿಸಿದರೆ ಇನ್ನೂ ಗಟ್ಟಿಯಾಗಿ ಈ ಜನಾಂಗಕ್ಕೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಶಕ್ತಿಗಳನ್ನು ನೀಡೋದ್ರ ಮೂಲಕ ಇವ್ರನ್ನ ರಾಷ್ಟ್ರದ ಒಂದು ಅಭಿವೃದ್ಧಿಯ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ. ಮುಂದೆ ಇನ್ನೂ ಹೆಚ್ಚು ಶ್ರಮಿಸಬೇಕು ಅಂತ ಒಂದು ದೊಡ್ಡ ಅವಕಾಶ, ಈ ನಾಡಿನ ದೊರೆಯಾಗುವಂತ ಒಂದು ಅವಕಾಶ ಅವರಿಗೆ ಲಭಿಸಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೀನಿ. ನಾನು ಒಬ್ಬನೇ ಅಲ್ಲ, ನಾಡಿನಾದ್ಯಂತ ಎಲ್ಲಿ ಹೋದ್ರೂ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಅಂತಂದೇಳಿ ಇವತ್ತು ಜೈಕಾರವನ್ನು ಹಾಕ್ತಾ ಇದ್ದಾರೆ. ಅವತ್ತು ಇದೇ ಜಾರಕಿಹೊಳಿ ಅವರು ಎಲ್ಲ ಕಡೆಯೂ ಕರ್ಕೊಂಡು ನಮ್ಮ ಮುಂದಿನ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಅಂತಂದೇಳಿ ಸಂಘಟಿಸಿ ಅವ್ರಿಗೆ ಜೈಕಾರ ಹಾಕಿಸ್ತಾ ಇದ್ರು. ಇವತ್ತು ಅದೇ ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ಅವರ ಅವಧಿ ಪೂರ್ಣ ಆಗಲಿ, ನಾವು ಮಧ್ಯದಲ್ಲೇ ಆಗ್ಬೇಕು ಅನ್ನೋದಲ್ಲ, ಅವರ ನಂತರ ಇವರನ್ನ ಫೋಕಸ್ ಮಾಡಬೇಕು ಅನ್ನೋದು ನಮ್ಮ ಆಶಯ. ಅದನ್ನು ನಾನು ಅವರು ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೇನೆ. ಅದನ್ನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮಾಡ್ತಾರೆ ಎಂಬತಕ್ಕಂಥ ವಿಶ್ವಾಸ ನಮಗಿದೆ. ಈಗ ಮೊನ್ನೆ ಕೇಳಿಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಈ ಮೀಸಲಾತಿ ಪ್ರಮಾಣದ ನಿಗದಿಯನ್ನ ಮಾಡಿರೋದು ಯಾವಾಗ ಅಂದ್ರೆ ಬ್ರಿಟಿಷ್ನ ಕಾಲದ್ದು, ಅಲ್ಲಿಂದ ಇಲ್ಲಿವರೆಗೆ ಆಗಿಲ್ಲ. ಇದು ಎಲ್ಲ ಅಂಕಿ ಅಂಶಗಳನ್ನು ತೆಗೆದುಕೊಂಡು ರೀಆರ್ಗನೈಸ್ ಆಗಬೇಕು ಅಂತ ಹೇಳಿ ಅವ್ರು ಇದನ್ನು ಮಾಡಿದ್ದಾರೆ. ಇದನ್ನ ಹೆಚ್ಚಿಸ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ನಮ್ಮ ಜಾರಕಿಹೊಳಿ ಅವರು ಮುಖ್ಯಮಂತ್ರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲ ಸಮುದಾಯಗಳಿಗೂ ಕೂಡ ಅವಕಾಶ ವಂಚಿತ ಸಮುದಾಯಗಳಿಗೆ ಸಿಗಬೇಕಾದಂತ ಮೀಸಲಾತಿ ದೊರೆಯುತ್ತೆ. ಸ್ವಲ್ಪ ಕಾಯಿರಿ, ನಮಗೆಲ್ಲ ಆಶೀರ್ವಾದ ಮಾಡಿರಿ ಅಂತಂದೇಳಿ ನಿಮಗೆ ನಮಸ್ಕರಿಸಿ ಪರಮ ಪೂಜ್ಯ.